ಕರ್ನಾಟಕ ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ತಮಗೊಂದು ತಂತ್ರವನ್ನು ತಂದಿದ್ದೀನಿ. ಸುಲಭವಾದಂಥ ತಂತ್ರ, ನಾನು ನೋಡಿರುವಂಥ ಯೂಟ್ಯೂಬಲ್ಲೇ ನೋಡಿರುವಂಥದ್ದು, ಅದು ನಾನು ಮಾಡಿದ್ದೀನಿ, ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದು ಉದ್ದ ಹೇಳ್ತಾ ಹೋಗಲ್ಲ ನಾನು. ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದರೆ ಒಂದನ್ನು ನೆನಪಿರಲಿ, ಹಾಳಾಗೋಗ್ಲಿ, ಹಂಗಾಗಲಿ ಹಿಂಗಾಗಲಿ ಅದಕ್ಕಲ್ಲ. ನಮಗೊಬ್ಬರಿಂದ ತೊಂದರೆ ಆಗ್ತಾ ಇದೆ, ಒಬ್ಬರಿಂದ ಹಿಂಸೆ ಆಗ್ತಾ ಇದೆ, ಪದೇ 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 ನಾವು ಅಲ್ಲ ಮಾಡದೇ ಇರೋ ತಪ್ಪನ್ನು ನಾವು ಮಾಡಿದ್ದೀವಿ ಅಂತ ಹೇಳ್ತಾರೆ. ಅಂಥದ್ದು ಆ ರೀತಿ ಎಲ್ಲಾದರೂ ನಿಮಗೆ ಆಗ್ತಾ ಇದ್ದರೆ, ಅದು ಯಾರೇ ಆಗಿರ್ಬೋದು, ಸಂಬಂಧಿಗಳಿರ್ಬೋದು, ಹೊರಗ್ನವ್ರು ಇರ್ಬೋದು, ಯಾರೇ ಆಗಿರ್ಬೋದು, ಆ ರೀತಿ ನಿಮಗೆ ಆಗ್ತಾ ಇದೆ ಅಂತಾದರೆ ಅದಕ್ಕೊಂದು ಪರಿಹಾರ ಇದೆ. ಪರಿಹಾರ ಅಂದರೆ ನೀವು ಮಾಡಿದಂಥ ಪರಿಹಾರ, ಅವ್ರು ನಿಮ್ಮ ಸುದ್ದಿ ಬರಲ್ಲ ಅಷ್ಟೇ, ನಿಮ್ಮ ಕಾಲೆಳೆಯಲ್ಲ, ನಿಮ್ಮ ಮೇಲೆ ಅಪವಾದಗಳನ್ನು ಹಾಕಲ್ಲ, ನಿಮ್ಮನ್ನು ನೋಡ್ರೆ ದ್ವೇಷ ಮಾಡ್ತಾ ಇರಲ್ಲ, ಅವರಷ್ಟಕ್ಕೆ ಅವ್ರು ಇರಬೇಕು, ಇದೇ ಉದ್ದೇಶ ನಮಗೆ. ಅಷ್ಟು ಬಿಟ್ಟರು ಬೇರೆ ಏನು ಯೋಚನೆ ಮಾಡುವ ಹಾಗಿಲ್ಲ ಇಲ್ಲಿ. ಅದಕ್ಕಾಗಿ ಸುಲಭವಾದಂಥ ತಂತ್ರ ಆ ರೀತಿ ಯಾರ್ಯಾರಿಗಿದೆ ನೋಡ್ಕೊಳ್ಳಿ, ಮತ್ತು ಯಾರಿಗೆ ಏನು ಯಾವ ರೀತಿ ತೊಂದರೆಗಳಾಗ್ತಾ ಇದೆ ಅಂತ. ಆ ರೀತಿ ಆದವರಿಗೆ ಸರಳವಾದಂಥ ತಂತ್ರ ಅಂದರೆ ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಗುರುವಾರ ಮಾಡಿ, ಇದನ್ನು ಮಂಗಳವಾರ ಮಾಡಿ, ಗುರುವಾರ ಅಲ್ಲ ಮಂಗಳವಾರ, ಭಾನುವಾರ, ಮಂಗಳವಾರ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ. ಹೇಗೆ ಮಾಡಬೇಕು ಅದನ್ನು? ಹೇಗೆ ಮಾಡಬೇಕು ಅಂದರೆ, ಒಂದು ಬಿಳಿ ಹಾಳೆಯನ್ನು ತಗೋಬೇಕು. ಸಣ್ಣ ಬಿಳಿ ಹಾಳೆ ಕಟ್ ಮಾಡಿ ತಗೊಂಡ್ರೆ ಸಾಕು. ಆ ಕಟ್ ಮಾಡಿ ತಗೊಂಡ ಆ ಬಿಳಿ ಹಾಳೆಯಲ್ಲಿ ಅದಕ್ಕೆ ಬೇಕಾಗಿದ್ದು ಬಿಳಿ ಹಾಳೆ, ಪೆನ್ನು ಮತ್ತು ಹಳದಿ ಕಲರ್ ದಾರ. ಆಮೇಲೆ ನಿಮಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೆ ಅವರ ಹೆಸರನ್ನು ಅದ್ರ ಮೇಲೆ ಬರೀರಿ. ಅದ್ರ ಮೇಲೆ ಬರೆದು ಅದು ಸಣ್ಣದಾಗಿ ಮಡಚಿ, ಅದನ್ನು ಮಡಚಿ ಅದನ್ನು ದಾರ ಸುತ್ತಿ, ಎಷ್ಟು ದಾರ ಸುತ್ತ ನೀವು ಅಡ್ಡ ದಿಡ್ಡಿ ಬೇಕಾದ್ರೆ ಸುತ್ತರೂ ಪರವಾಗಿಲ್ಲ, ಎಷ್ಟು ಸುತ್ತಬೇಕಂದ್ರೂ ಬಿಳಿ ಕಾಗದ ಕಾಣಬಾರ್ದು. ಆ ರೀತಿಯಾಗಿ ಸುತ್ತಿ ಅದನ್ನು ಹಿಡ್ಕೊಂಡು ನಿಮ್ಮ ಕುಲದೇವರು, ನಿಮ್ಮ ಇಷ್ಟ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕಂದರೆ ನೀವು ತಪ್ಪು ಮಾಡಬಾರ್ದು ಅಂತ ಹಿಡ್ಕೊಂಡು ಅದನ್ನು ಹೇಳ್ಕೋಬೇಕು. ಯಾರು ನಿಮಗೆ ಯಾರ ಹೆಸರು ಬರೆದಿದ್ದೀರಿ ಅವರಿಂದ ನಂಗೆ ಹಿಂಗೆ ತೊಂದರೆ ಆಗ್ತಾ ಇದೆ, ಹಾಗಾಗಿ ನನ್ನ ಸುದ್ದಿಗೆ ಅವ್ರು ಬರದೇ ಇರಲಿ, ಅವ್ರಿಗೇನು ತೊಂದರೆ ಆಗೋದು ಬೇಡ, ಬದಲಿಗೆ ಏನಂದರೆ ಅವರಷ್ಟಕ್ಕೆ ಅವ್ರು ಸುಮ್ಮನಿದ್ದು ಬಿಡಲಿ, ಅವರಿಂದ ನಂಗೆ ಹಿಂಸೆ ಆಗ್ತಾ ಇದೆ, ದಿನಾ ದಿನ ರಗಳೆ ಆಗ್ತಾ ಇದೆ, ಈ ರೀತಿಯೆಲ್ಲ ಆದಾಗ ನೀವು ಅದನ್ನು ಹೇಳಿಕೊಂಡು ಅದನ್ನು ಒಂದು ದಿವಸ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ, ತಲೆದಿಂಬದ ಕೆಳಗೆ ಇಟ್ಕೊಳ್ಳಿ, ಅಲ್ಲೇ ಎಲ್ಲಾದರೂ ಇಟ್ಕೊಳ್ಳಿ, ಪರವಾಗಿಲ್ಲ, ಅಲ್ಲಿ ಇಲ್ಲಿ ಅಂತೇನಿಲ್ಲ. ಅದನ್ನು ತಗೊಂಡು ಬೆಳಿಗ್ಗೆ ಎಲ್ಲರೂ ಹೇಳೋಕ್ಕಿಂತ ಮುಂಚೆ, ಅಂದರೆ ಯಾರು ನೋಡಬಾರ್ದು ಅಕ್ಕಪಕ್ಕದವರೆಲ್ಲ, ಹುತ್ತ ಇದೆಯಲ್ಲ, ಆ ಹುತ್ತದೊಳಗೆ ತೊಗೊಂಡೋಗಿ ಹಾಕಬೇಕು ಅದನ್ನು. ಸಣ್ಣ ಪುಟ್ಟ ಆದರೆ ಪರವಾಗಿಲ್ಲ, ಒಂದು ವಾರದಲ್ಲೇ ಆಗಬಹುದು. ಸ್ವಲ್ಪ ಜಾಸ್ತಿ ಮಾಡ್ತಾರಪ್ಪ ಅವರಂದರೆ ಒಂದು 2-3 ವಾರ ಮಾಡಿ, 2-3 ವಾರ ಮಾಡಿ ಹಾಕಿ. ಅವರು ಏನಾಗ್ತಾರೆ ಅಂದರೆ ಸೈಲೆಂಟ್ ಆಗ್ತಾರೆ. ಅದು ಯಾಕೋ ಗೊತ್ತಿಲ್ಲ, ಹೆಂಗೆ ಸೈಲೆಂಟ್ ಆಗ್ತಾರಂತ ಗೊತ್ತಿಲ್ಲ, ಒಟ್ಟಾರೆ ಸೈಲೆಂಟ್ ಆಗ್ತಾರೆ ಅಷ್ಟೇ. ನಮಗೆ ಬೇಕಾಗಿರೋದಷ್ಟೇ. ನಮ್ಮ ಕಾಲು ಎಳಿಬಾರ್ದು, ನಮ್ಗೆ ಹಿಂಸೆ ಮಾಡಬಾರ್ದು, ನಾವು ಅಲ್ಲದೇ ಇರೋ ಅಪವಾದಗಳನ್ನು ನಮ್ಮ ಮೇಲೆ ಹಾಕಬಾರ್ದು. ಈ ಎಲ್ಲ ಗೊತ್ತಾಗುತ್ತೆ ನಿಮ್ಗೆ ಯಾವ್ಯಾವ ವಿಷಯಗಳು ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ, ಇವರಿಂದ ನಂಗೆ ತೊಂದರೆ ಅಂಥವ್ರು ಮಾತ್ರ ಮಾಡಿ. ಇದಿಷ್ಟನ್ನು ನೀವು 3 ವಾರ, ಎಷ್ಟು ವಾರ ಬೇಕಾದರೂ ಮಾಡಿ, ನಿಮ್ಗೆ ತೊಂದರೆ ಇಲ್ಲ. ಕೆಲವರು ಒಂದು ವಾರ ಮಾಡಿದಾಗೆ ಬದಲಾವಣೆ ಕಾಣುತ್ತೆ, ಕೆಲವ್ರಿಗೆ 2 ವಾರ ಮಾಡಿ, ಎಷ್ಟು ವಾರ ಅನಿಸುತ್ತೆ ಆ ಬದಲಾವಣೆ ನಿಮ್ಮಲ್ಲಿ ಅವರಲ್ಲಿ ಕಂಡಾಗ ನೀವು ಅದನ್ನು ಮಾಡೋದನ್ನು ನಿಲ್ಲಿಸಿ. ಸುಲಭವಾದಂಥ ತಂತ್ರ ಇದನ್ನು ಹೇಳ್ಕೊಟ್ಟಿದ್ದೀನಿ, ನಾನು ಮಾಡಿದ್ದೀನಿ. ಆಗ ಖಂಡಿತವಾಗಿ ಇದನ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.